ವೀಕ್ಷಕರೇ, ಕರಿಮುಖ, ಗಜಾನನ, ಗಣಪತಿ ಹಾಗೂ ವಿಘ್ನ ವಿನಾಯಕ ಅಂತ ನಾನಾ ಹೆಸರಿಂದ ಕರೆಸ್ಕೊಳ್ಳೋ ನಮ್ಮ ಗಣಪತಿಗೆ ಆನೆಯ ತಲೆಯನ್ನೇ ಯಾಕೆ ಜೋಡಿಸಿದ್ರು ಅಂತ ನೀವು ಯಾವತ್ತಾದ್ರೂ ಯೋಚನೆ ಮಾಡಿದ್ದೀರಾ? ಇದ್ರ ಬಗ್ಗೆ ಒಂದೊಂದು ಪುರಾಣದಲ್ಲಿ ಒಂದೊಂದು ತರ ಹೇಳ್ತಾರೆ. ವರಾಹ ಪುರಾಣದಲ್ಲಿ ಹೇಳೋ ಪ್ರಕಾರ ಗಜಾಸುರ ಅಂತ ಆನೆ ತಲೆ ಇರೋ ಒಬ್ಬ ರಾಕ್ಷಸನಿದ್ದ. ಅವನು ಶಿವನನ್ನು ಕುರಿತು ಘೋರವಾದ ತಪಸ್ಸನ್ನು ಮಾಡ್ತಾನೆ. ಅವನ ತಪಸ್ಸಿಗೆ ಮೆಚ್ಚಿದ ಶಿವ ಕೂಡ ಪ್ರತ್ಯಕ್ಷನಾಗ್ತಾನೆ. ಏನು ವರ ಬೇಕು ಕೇಳು ಅಂದಾಗ ಗಜಾಸುರ, ನನ್ನ ತಲೆ ನಾನು ಸತ್ತ ಮೇಲೂ ಜೀವಂತವಾಗಿರ್ಲಿ ಹಾಗೂ ಅದು ಲೋಕ ಕಲ್ಯಾಣಕ್ಕೆ ಉಪಯೋಗ ಆಗ್ಲಿ, ಅದು ಎಲ್ರಿಂದ ಪೂಜಿಸಲ್ಪಡಲಿ ಅಂತ ವರ ಕೇಳ್ತಾನೆ. ಇದಕ್ಕೆ ಶಿವನು ಕೂಡ ಅಸ್ತು ಅಂತಾನೆ. ಮುಂದೆ ಶಿವ ಗಣೇಶನ ತಲೆಯನ್ನ ಕತ್ತರಿಸಿದಾಗ ಗಣೇಶನನ್ನ ಬದುಕಿಸೋಕೆ ಇದೇ ಗಜಾಸುರನ ತಲೆಯನ್ನ ಉಪಯೋಗಿಸಿದ ಅಂತ ಹೇಳ್ತಾರೆ. ಇದು ವರಾಹ ಪುರಾಣದ ಕಥೆ ಆದ್ರೆ ಮತ್ಸ್ಯ ಪುರಾಣ ಮತ್ತು ಶಿವಪುರಾಣಗಳಲ್ಲಿ ಬೇರೆ ತರನೇ ಹೇಳ್ತಾರೆ. ಅದೇನಂದ್ರೆ, ಇದು ಉತ್ತರ ದಿಕ್ಕಿಗೆ ತಲೆಯಾಕಿ ಮಲಗಿದ್ದ ಸಾಮಾನ್ಯ ಆನೆಯ ತಲೆ ಅಂತ ಹೇಳ್ತಾರೆ. ಇನ್ನು ಬ್ರಹ್ಮಾಂಡ ಪುರಾಣದಲ್ಲಿ ಇನ್ನೊಂದ್ ತರನೇ ಹೇಳ್ತಾರೆ. ಅದೇನಂದ್ರೆ, ಇದು ಸಾಮಾನ್ಯ ಆನೆಯ ತಲೆಯಲ್ಲ, ಇದು ಇಂದ್ರನ ಐರಾವತದ ಆನೆಯ ಮಗನ ತಲೆ ಅಂತ ಹೇಳ್ತಾರೆ. ಯಾವ್ದನ್ನ ನಂಬೋದು ಯಾವ್ದನ್ನ ಬಿಡೋದು ಫುಲ್ಲು ಕನ್ಫ್ಯೂಷನ್. ನಿಮ್ಗೇನಾದ್ರೂ ಇದ್ರ ಬಗ್ಗೆ ಹೆಚ್ಚು ಗೊತ್ತಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಅದೇನೇ ಆಗಿರ್ಲಿ, ಅದ್ ಯಾವ ತಲೆನೇ ಆಗ್ಲಿ, ನಮ್ ಗಣೇಶನ್ಗೆ ಸೊಂಡ್ಲಿದ್ರೇನೆ ಚಂದ ಅಲ್ವಾ? ಎಲ್ರಿಗೂ ಗಣೇಶ ಹಬ್ಬದ ಶುಭಾಶಯಗಳನ್ನ ಕೋರ್ತಾ ದಯವಿಟ್ಟು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮಂತ ಕನ್ನಡಿಗರನ್ನ ಬೆಳೆಸಿ.